ನಮ್ಮ ಗದಗಿನಲ್ಲಿ ಅಂಗವಿಕಲರಿಗೆ ಕಿಟ್ ಬಂದಿಲ್ಲ, ಅವರ ಪೆನ್ಷನ್ ಬಂದಿಲ್ಲ. ನಮ್ಮ ಅಂಗವಿಕಲ ಜಿಲ್ಲಾ ಅಧಿಕಾರಿ ಏನಿದಾರ, ಡೆಪ್ಟಿ ಡೈರೆಕ್ಟರ್, ಅವರು ಸೂಕ್ತ ಕ್ರಮ ತಗೊಂಡಿಲ್ಲ ಅನ್ನುವಂಥ ಏನು ದೂರಿದೆ, ಅದ್ರ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಗೂ ತಿಳಿಸ್ತೀನಿ. ಜನವರಿ ಇಪ್ಪತ್ತಾರು ಅವತ್ತಿನ ದಿವಸ ಏನು ಅಂಗವಿಕಲರಿಗೆ ಏನು ಅರ್ಜಿಗಳದಾವು ಅವುಗಳಿಗೆ ಸಾಧ್ಯ ಮಾಡಿಕೊಂಡು ಎಲ್ಲ ಅರ್ಜಿಗಳಿಗೂ ಅವರವರ ಅವಶ್ಯಕತೆಯನ್ನ ಗಮನಿಸಿ, ಹಿಯರಿಂಗ್ ಏಡ್ ಕೊಡೋರಿಗೆ ಹಿಯರಿಂಗ್ ಏಡು, ಬ್ಲೈಂಡ್ ಇದ್ದವ್ರಿಗೆ ಅಸಿಸ್ಟೆನ್ಸ್, ಅದೇ ರೀತಿಯಾಗಿ ಲಿಂಬ್ ಹಾಕುವಂಥದ್ದಿದ್ರೆ ಅದು, ಇವೆಲ್ಲ ಏನದಾವು ಇವೆಲ್ಲವುಗಳನ್ನ ಅವರಿಗೆ ತಲುಪಿಸ್ತಕ್ಕಂಥ ಆ ಕಾರ್ಯಕ್ರಮದಲ್ಲೇ ಒಂದು ವಿಸ್ತೃತವಾಗಿರ್ತಕ್ಕಂಥ ಯೋಜನೆಯನ್ನ ರೂಪಿಸೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಓವರಾಲ್ ಅದು ಏನಿದೆ ಸರ್, ಸರ್ಕಾರ ಪ್ರತಿ ವರ್ಷ ಬಜೆಟ್ ಅಲ್ಲಿ ನಲವತ್ಮೂರು ಐವತ್ತು ಕೋಟಿ ರೂಪಾಯಿ ಮೀಸಲಿಟ್ಟಿತ್ತು ಅಂಗವಿಕಲರ ಏನು ಸಂಬಂಧಪಟ್ಟಂತೆ. ಆದ್ರೆ ಒಂದ್ಸಲ ಕೇವಲ ಹತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಹೀಗಾಗಿ ನಮ್ದು ಏನು ಇದರಿಂದ ಅನುದಾನ ಕೊಡಬೇಕಾ?
ಈಗ ಈಗ ಸಪ್ಲಿ ಸಪ್ ಸಪ್ಲಿಮೆಂಟರಿ ಬಜೆಟ್ ಏನು ಮಂಡಿಸ್ತೇವಲ್ಲ, ಅದರಲ್ಲಿ ಪರ್ಟಿಕ್ಯುಲರ್ಲಿ ಈ ಅಂಗವಿಕಲರಿಗೆ ಏನು ಹಣ ಬಿಡುಗಡೆ ಮಾಡೋದಿದೆ ಅದು ಮಾಡಿಸ್ತೀವಿ.
ಸಮುದಾಯ ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ದಾಖಲೆ.
ಹ್ಮ್ ಸಮುದಾಯ ಆರೋಗ್ಯ ಕೇಂದ್ರಗಳ ಬಗ್ಗೆ ಟಿವಿ ನೈನ್ದವರು ಹಾಗೂ ನ್ಯೂಸ್ ಏಟೀನ್ದವರು, ಸುವರ್ಣ ನ್ಯೂಸ್ನವರು ನಮ್ಮ ಗಮನಕ್ಕೆ ತಂದಿದ್ದೀರಿ. ಈಗಾಗಲೇ ನಾನು ಡಿ ಎಚ್ ಅವ್ರ ಜೊತೆಗೆ ಮಾತನಾಡಿದ್ದೇನೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸರ್ಕಾರದಿಂದ ಮಂಜೂರಾತಿ ಏನು ಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರೆ. ಈಗ ಹೊರ ಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ವೈದ್ಯರನ್ನ ತಗೊಂಡು ಇವುಗಳನ್ನ ಏನು ನಾವು ಅಪ್ಗ್ರೇಡ್ ಮಾಡಿದ್ದೀವಿ ಅದರ ಪ್ರತಿಫಲ ಜನರಿಗೆ ಸಿಗೋದಕ್ಕೆ ಏನೇನು ಕಾರ್ಯಕ್ರಮ ರೂಪಿಸಬೇಕು ಅದನ್ನ ಡಿ ಎಚ್ ಅವ್ರಿಗೆ ಹೇಳಿದ್ದೀನಿ. ಡಿಸೆಂಬರ್ ಅಂತ್ಯದ ಒಳಗಾಗಿ ಅವೆಲ್ಲವುಗಳನ್ನ ನಾನು ಪೂರ್ಣ ಮಾಡ್ತೀನಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನಮಸ್ಕಾರ.